ನಮಸ್ಕಾರ, ಪಾರೋದಿಂದ ಟೈಗರ್ ನೆಸ್ಟಿಗೆ ಹೋಗ್ತಾ ಇದ್ದೀವಿ. ವಿಡಿಯೋ ನೋಡೋಣ. ಪಾರೋನಲ್ಲಿ ಶೋಮೋ ಚುಕಿ ರೆಸಾರ್ಟ್ ಇದು. ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ. ರೆಸಾರ್ಟಿಗೆ ಬಂದ ತಕ್ಷಣ ಒಂದು ಹಾಟ್ ಟೀ ಕೊಡ್ತಾರೆ. ಆ ಡ್ರೈ ಭಾಗ ಗಾರ್ಡನ್ ಎಲ್ಲ ರೆಸಾರ್ಟ್. ಸಂಜೆ ಆದಾಗ ನಾವು ಉಳ್ಕೊಂಡಿರೋ ರೆಸಾರ್ಟನ್ನ ಎದುರು ನೋಡಿ. ಈಗ ಬೆಳಗ್ಗೆ ಐದೂವರೆ, ಎಲ್ಲ ರೆಡಿಯಾಗಿ ಟೈಗರ್ ನೆಸ್ಟ್ ನೋಡಲು ಹೋಗ್ತಾ ಇದ್ದೀವಿ. ಇದೆ ಗೊತ್ತಾ, ಅಷ್ಟು ಬೆಳಕಾಗಿದೆ. ಅಂದರೆ ನಾವು ಬೇಗ ಹೊರಟ್ರೆ ಬೇಗ ಬರ್ಬೋದು. Up and down twenty.
Drop ಮಾಡ್ತಾರೆ.
ಹಾಂ.
ಒಂದಷ್ಟು ಇವ್ರು ಬಿಡ್ತಾರೆ.
ಹೌದಾ? ಹಾಂ, ಓಕೆ. ಇಲ್ಲ ನೋಡಿ, ಹೊರಟಿದ್ದೀವಿ.
ಇದು ಬೇಡವಾ ಇದು?
ನೋಡಿ, ನಮ್ಮ ವೆಹಿಕಲ್ ಮುಂದೆ ಕುದುರೆ ಹೋಗ್ತಾ ಇದೆ. ಕುದುರೆ ಮೇಲೆ ಬೇಕಾದ್ರೂ ಹೋಗ್ಬೋದು. ನಡಿಯಕ್ಕೆ ಓಡಿಸಿ ಓಡಿಸಿ ಕುದುರೆನ ಸ್ವಲ್ಪ ಜಾಗ ಬಿಡಕ್ಕೆ.
ಭಾಷೆ ಬರುತ್ತೆ.
ಕುದುರೆಗೆ ಭಾಷೆ, ನಾವು ಕುದುರೆ ಓಡ್ಸೋಕ್ಕೆ, ದನ ಓಡ್ಸೋಕ್ಕೆ ಹೈ ಹೈ ಅಂತೀವಲ್ಲ ಹಾಗೆ. ಹೇಗಿದೆ ರೋಡ್ ಅಂದರೆ ವೆಹಿಕಲ್ಲೇ ಹೋಗಲ್ಲ ಅನ್ನತ್ತೆ. ಓ, ಇಲ್ಲೊಂದು ಸ್ಟೂಪ ಕಾಣ್ತಾ ಇದೆ.
There you can see the Taksang
Taksang.
In that mountain. You can see a white one, right?
ಹಾ.
That is the Taksang Monastery.
ಕಾಣುತ್ತಲ್ಲ ಅದ?
ಅಲ್ಲಿ ಕಾಣಿಸುತ್ತೆ.
Tiger
ಓ, ಅಲ್ಲಿ ಕಾಣುತ್ತೆ ಮೇಲೆ. ಅಲ್ಲಿವರೆಗೆ ಹೋಗ್ಬೇಕು ನಾವೀಗ ಟೈಗರ್ ನೆಸ್ಟ್.
This is Ramthanga Temple.
ಹ್ಞೂ. ಎಂತ ರಾಂಗ್ಟಂಗ?
Ramthanga Temple.
ರಾಂಗ್ಟಂಗ ಟೆಂಪಲ್ ನೋಡಿ ಹೆಂಗಿದೆ ಅಪ್ಪ ಅಂತ.
ಎಲ್ಲ ಇಲ್ಲೇ ವೆಹಿಕಲ್ ನಿಲ್ಸಿ.
ನಮಗೆ ಎಲ್ಲಿವರೆಗೆ ವೆಹಿಕಲ್ ಹೋಗುತ್ತೋ ಅಲ್ಲಿವರೆಗೆ ಬಿಡ್ತಾರೆ.
ಆಮೇಲೆ ನಾವು ಕೆಳಗ್ ಬಂದ್ಮೇಲೆ ಬರ್ತಾರೆ ಮತ್ತೆ ಇವ್ರು.
ಗಾಯತ್ರಿ ಮೇಡಮ್ ಫುಲ್ ಎನರ್ಜಿಲಿದ್ದಾರೆ.
ನೋಡೋಣ, ಎನರ್ಜಿ ಸಾಕಾಗ್ಲಿಲ್ಲ ಅಂದ್ರೆ ನೀವೆಲ್ಲ ದಬ್ಬಿ. ನನ್ನ ಸ್ಟಿಕ್ ಎಲ್ಲ ರೆಡಿ ಇದೆ ನೋಡಿ. ಹತ್ತ ಇಲ್ಲಿವರೆಗೆ ವೆಹಿಕಲಲ್ಲಿ ಬರ್ಬೋದು. ಹಾಂ, ನಾನು ಶ್ಲೋಕ ಹೇಳ್ತಾ ಹೋಗೋದು.
ಅಲ್ಲ, ನಾವು ಬುಕ್ಕೆ ಇಟ್ಕೊಂಡು ನಂಗೆ ಅದಿದ್ರೆ ಟ್ರಾವೆಲ್ ಬೇಕಾ ಗಾಯತ್ರಿ ಅಕ್ಕ?
ಹೌದಾ? ಸ್ಟಿಕ್ ಸ್ಟಿಕ್ ತಗೊಳ್ಳೋಣ ಮುರಳಿ.
ಎರಡು ತಗೊಳ್ಳಿ ನಿಮ್ಗೆ ಅತ್ತೆ, ನಂಗೆ ಬೇಡ.
ಬೇಕಾಗುತ್ತೆ ವಯ ಡೌನಲ್ಲಿ ನೀವು ಹಂಗಂತೀರಿ.
ನೀವು ನಂಗೆ ಶೇರ್ ಮಾಡಿ.
ಅಲ್ಲಿ ನೋಡಿ, ಅವರೆಲ್ಲ ಇಟ್ಕೊಂಡಿದ್ದಾರೆ. ಪೆನ್ಸೋ ಕೈಯಲ್ಲಿ ಎನರ್ಜಿಕ್ ಡ್ರಿಂಕ್ಸ್ ಇದೆ.
ಕಾಫಿ.
ಕಾಫಿನಾ? ಹಾಂ.
Yeah, yeah, it's a monastery.
Monks usually come here. Yeah, they walk up, they walk.
ಹೆಂಗಿದೆ ನೋಡ್ರಿ ಕಲ್ಲು,
You stay up there in the monastery.
ಊರುಗೋಲು ಹಿಡಿಯಂಗೈತಲ್ಲ ಈಗಲೇ.
You can give me the step. I will do it online. See now, but I will show you later.
ಬೋ ಕಾಣಿಸ್ತಾ ಇದೆ ನೋಡ್ರಿ.
You are supposed to see a face up there of the Guru Padmasambhava's wrathful form.
ಚಿತ್ರ ಹೋಗ್ಬೇಕಲ್ಲ,
It's very scary face.
ಆ ಬಿಳಿ ಕಾಣುತ್ತಲ್ಲ ಗುಡ್ಡ, ಅದಾ ಇದಾ ಅದಾ
You just imagine this whole mountain as a head, a big head.
ಅಲ್ಲಿ ನೋಡಿ,
That tree as hair, hairline.
ಅಲ್ಲಿ ಹೋಗಿ ಹೆಂಗೆ ಕಟ್ಟಿದ್ರು ಅಂತ.
ಈ ಕಡೆ
And then if you carefully see, just this temple as a cheek.
ದೊಡ್ಡದಿದೆಯಲ್ಲ ಅದೆಲ್ಲ ಸಣ್ಣ.
So just up the cheek you will see the eyes.
Why is it called tiger's nest?
Tiger's nest is because Guru Padmasambhava, in his uh, wrathful form, Guru Dorji Dolo, coming from the west, oh sorry, coming from the east, basically from Bumthang or Lhuentse. We don't know exactly where he came from, but from the eastern part of the country, flying on the
ಕುದುರೆ
ಬೇಕಾ?
tigress. Time is
ಇಲ್ಲಿ ನೋಡೋಣ.
ದೊಡ್ಡಮ್ಮನ ಎಷ್ಟು ಚಂದ ಕರ್ಕೊಂಬರ್ತಿದ್ದಾನೆ ನೋಡಿ.
when they come here like uh,
ನೋಡಿ ಸ್ಟುಪ ಕಲ್ಲು. ನಾವು ನಿಧಾನಕ್ಕೆ ಲಾಸ್ಟ್ ಬರೋದು ನಾನು ವಿಡಿಯೋ ಮಾಡ್ತಾ. ನೋಡು
very naughty,
ಎಲ್ಲಿ?
ಅಲ್ಲಿ
naughty, but
ಇದೇನೋ ಏನಿದು ಸ್ಪೆಷಲ್ ಬರ್ಡು, ಎಷ್ಟು ಉದ್ದ ರೆಕ್ಕೆ ಇದೆ ನೋಡಿ. ಮುರಳಿ, ಇದ್ರ ಹೆಸರೇನು?
ಅಲ್ಲ,
ಬ್ಲೂ ನೆಕ್. ಇದು ಹೀಗೆ ಅಪ್ಪೋ,
Same from there we have to come or straight we can go.
yeah, for easy way, go from there.
ಹತ್ತೋದು ಕಷ್ಟ ಅಲ್ಲ, ಇದು ಹತ್ತೋದು.
Hard way.
ಇದು ಈಸಿ.
ಆ ವಾಣಿ ನೋಡಿ ಹತ್ತಿ ತೋರಿಸ್ತಾನೆ.
ಹಾಂ, ಈ ಕಡೆಯಿಂದ ಹೋಗೋದು ನೋಡಿ. ಕೂತ್ಕೊಳ್ತೀರಾ, ರೆಸ್ಟ್ ತಗೊಳ್ತೀರಾ, ಬೆಂಚಿದೆ ಇದೆಯಲ್ಲ ನೀರು, ಅದನ್ನು ಪ್ರೇವಿಲ್ ಮೇಲೆ ಹಾಕಿದಾಗ ಅದು ಇನ್ನೂ ಫೋರ್ಸ್ ಆಗಿ ತಿರುಗುತ್ತೆ.
ಓ, ಇವ್ರು ಇಲ್ಲೇ ಬಂದ್ರ ಅಥವಾ ನಾವಿಲ್ಲೇ
ಇಲ್ಲಿ ನೋಡಿದೆ
ಅಲ್ಲ, ಇಲ್ಲೇ ಹತ್ರ ಹೋಗ್ಬೇಕಾ ಈಗ?
ಇದೆಲ್ಲ ಕೊಡ್ಬೇಕಿದ್ರೆ ಹೇಳು.
ಪ್ರೇವಿಲ್ ಅಂದರೆ ಸ್ವಲ್ಪ ಅಪ್ಪಿದ್ದಾಗ ಈ ಥರ ಸ್ಟೆಪ್ಸ್ ಮಾಡಿದರೆ ಹತ್ತಕ್ಕೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ.
ಫೆನ್ಸಿಂಗ್ ಇದೆ ಅಂದ್ರೆ
ಅಲ್ಲಿಂದ ಬನ್ನಿ, ಇಲ್ಲಿ ಹತ್ತೋದು ಬೇಡ.
ಹಾಂ, ಚೆನ್ನಾಗಿದೆ ಹೂವು
ನಾನು ವಿಡಿಯೋ ಮಾಡ್ತೀನಿ.
ನೋಡಿ, ಅಪ್ಪನ ಪ್ರೀತಿ. ಮಧ್ಯೆ ಮಧ್ಯೆ ಹೀಗೆ ರೋಡು.
ಕಿಶೋರ್, ರೈಟ್ ರೈಟ್.
ಅಪ್ಪಂಗೆ ಏನು ಹೇಳಲ್ಲ?
ಕಿಶು ಹೋಗ್ಬೇಡ ತುದಿ
ಅಪ್ಪ ಗೊತ್ತಿಲ್ಲ ನೀನು.
ನಾನು ಹೆಂಗೆ ಬೀಳ್ತೀನಿ ನೀನು ಇಷ್ಟು ದೂರ ಇದೆ.
ಬೇಡ, ರಿಸ್ಕ್ ಬೇಡ. ನಮ್ ಕೇರ್ಫುಲ್ ಆಗಿರೋದು.
ಆಗ್ತಿಲ್ವಾ?
ಇಲ್ಲ, ನಮಗಿದೆ.
ಪದ್ಮ ಸುಸ್ತಾದರೆ ಮಧ್ಯ ಮಧ್ಯೆ ಕುತ್ಕೊಳ್ಳೋಕ್ಕೆ ಈ ಥರ ಮಾಡಿದ್ದಾರೆ. ಎನರ್ಜಿ ಖಾಲಿ ಆಗಿದೆಯಾ?
ಇಲ್ಲಪ್ಪ, I am fully energetic.
ಚೆನ್ನಾಗಿದೆ Energy.
Your feet will hurt after five minutes now.
Okay,
ಅವಾಗ ಸುಸ್ತು ಹೋಗುತ್ತೆ.
ಹ್ಞೂ ಸ್ವಲ್ಪ ಸ್ವಲ್ಪ ದೂರ ಹೋದ ತಕ್ಷಣ ರೆಸ್ಟ್ ತೊಗೊಳ್ಳೋದು.
ನಂಗೆ ಹಂಗೆ ಮಾಡಿದ್ಮೇಲೆ ಆರಾಮ.
ಮತ್ತೆ ನೋಡಿ ಕೂತ್ಕೊಂಡು ಈಗ ಟಿಫನ್ ಮಾಡ್ತಿದ್ದಾರೆ.
ಒಬ್ರೇನು ಒಬ್ರಿಗೆ
ದುಡ್ಡು ತೆಗಿತೀನಿ.
ಈಗ ಸ್ವಲ್ಪ ನಿಯರ್ ಕಾಣುತ್ತೆ ನೋಡಿ ಟೈಗರ್ ನೆಸ್ಟ್.
ಕುಡಿ.
ಅಲ್ಲಿ ಹಿಮ ನೋಡಿ,
One more, two more hours.
ಉಸಿರು ಬರುತ್ತೆ. ನಿಂತ್ಕೊಂಡು ರೆಸ್ಟ್ ತೊಗೊಬೇಕು, ಕೂತ್ಕೊಬಾರ್ದು. ಕೂತ್ರೆ ಹೇಳೋಕ್ಕೆ ಮನ್ಸು ಬರಲ್ಲ.
One hour. One. Same.
ಕಾಡ್ರನ್ನ ಎಷ್ಟು ಚೆನ್ನಾಗಿ
ಸೀನ್ ನಿಜ.
That Paro?
ಪರ ಕಾಣ್ತಾ ಇದೆಯಲ್ಲ.
Paro is way down.
ಹಾಂ,
Paro
ವಿನಯನ್ ಫ್ರೆಂಡ್ ಮಗ ನಾಲ್ಕು ವರ್ಷದವನು ಹತ್ತಿದಾನಂತೆ.
Paro is uh, way down behind this mountain.
ಅವ್ನು ನೆನ್ಸ್ಕೊಳ್ಳೋದು ನಾವು ಅದಂದ್ರೆ ವಿನಯ.
From the mountain.
ಆಮೇಲೆ ಒಂದು seventy five
Way down, like uh, five, ten kilometers.
Years ಅವರೆಲ್ಲ ಹತ್ತಿದಾರಂತಲ್ಲ, ಕಾಲು ನೋವು ಇರೋರು ಹತ್ತಿದಾರಂತೆ. ಗೈಡ್ ಹೇಳ್ತಾನಲ್ಲ. ಸ್ಟೆಪ್ಪು ಶೂನೇ ಹಾಕ್ಕೊಂಡು ಬರ್ಬೇಕು ಮಾತ್ರ, ಸ್ಲಿಪ್ಪರ್ ಆದರೂ ಹಾಕೋದೇ ಇಲ್ಲ. ನಡಿ ಮಧ್ಯೆ ಕೂತ್ಕೊಳ್ಳೋಕ್ಕೆ ಹಾಗೆ ನಿಲ್ಲೋಕ್ಕೆ. ಇಲ್ಲಿ ನೋಡಿ ನೀರು, ನಲ್ಲಿ ವ್ಯವಸ್ಥೆ. ಇದು ಹೀಗೆ ಹೋದರೆ ಹಾರ್ಸ್ ಸಿಗಲ್ಲ.
This is like a horse stable.
ಕುದುರೆ ಮೇಲೆ ಹೋಗ್ಬೋದು, ಆದರೆ ಕುದುರೆ ಮೇಲೆ ಕಷ್ಟ.
ಏ ನಾವು ಇನ್ನೂ ಸ್ಟೀಪಲ್ಲಿ ಹೋಗಿದ್ವಲ್ಲ ಶಿಮ್ಲಾ ಕುದುರೆ.
ಇದು ಕುದುರೆಗೆ, ಇದು ನಮ್ಮ ನಡೆಯೋಕ್ಕೆ, ಇದು ನಾವು ನಡೆಯೋಕ್ಕೆ.
ಇದು ಕುದಿಯೋದ
Brown oak one nought five years old ಅಂತಿದು. ನೂರ ಐದು ವರ್ಷ ಆಗಿದೆ ಅಂತ ನೋಡ್ರಿ ಇದಕ್ಕೆ, ಓಕ್ ಟ್ರೀಗೆ.
ಗಾಯತ್ರಿ ಅಕ್ಕಂಗಂತೂ ಫುಲ್ ಇದೆ ಎನರ್ಜಿ.
ಪದ್ಮಾಂಟಿ ನೋಡಿ ಹೆಂಗೆ ಬರ್ತಿದೆ.
ಗಂಟೆಗೆ ಕೋಲಲ್ಲಿ ದುಡ್ಡೇ ಹಾಕ್ತಾರೆ.
ಅಂದರೆ ಈ ಥರ ದಾರಿ ಸಿಕ್ಬಿಟ್ರೆ ಸ್ವಲ್ಪ ರೆಸ್ಟ್ ಆದಂಗೆ ಆಗುತ್ತೆ. ನಮ್ಮ ಗುಂಪು ಹೆಂಗೆ ಅಂದರೆ ಒಬ್ರನ್ನ ಬಿಟ್ಟು ಒಬ್ರು ಹೋಗಲ್ಲ, ಒಬ್ರಿಗೆ ಸುಸ್ತಾದರೆ ಒಬ್ರು ಕೇಳ್ತಾರೆ, ವಿಚಾರಿಸ್ಕೊಳ್ತಾರೆ.
ಇಳಿಬೇಕಾ ಹತ್ಬೇಕಾ?
Area.
ಆಯ್ತು, ಪೂರಕ್ಕಿಂತ ಒಂದು ಐದು ನಿಮಿಷ ನಿಲ್ಲು.
Mama,
ಹಾಂ
And seventy percent,
cafeteria is in the middle of the overall road.
ಹಾಂ ಹಾಗೆ ಹಾಗೆ ಮಾಡೋಣ.
twenty percent towards cafeteria, seventy percent more for the Taktsang Tiger's Nest.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
Run, run. Gayatri madam, good, good. You're in a good space. We have also like uh, taken over a few groups
ಅದೇ ನಾವು ಐದು ಗಂಟೆ ರೆಡಿ ಆಗಲ್ಲ ಅನ್ಕೊಂಡಿದ್ರು ಅವರು.
ಹಾಂ
and some local people also we have
ಹಾಂ
ರೆಡಿ ಆಗಲ್ಲ ಅಂತ
left them behind.
ಹ್ಞೂ
ನೀವು ಹೋಗಿ. ಹಾ.
ನಮ್ಮ ಗೈಡಿಗೆ ನಮ್ಮ ಟ್ರೂಪ್ಸ್ ನೋಡಿ ಖುಷಿ ಅಂತೆ. ಅಷ್ಟು ಚುರುಕಿದಿರಿ, ಅಷ್ಟು ರೆಡಿಯಾಗಿದ್ದೀರಿ ಹೇಳಿ ಟೈಮಿಗೆ.
ಇಷ್ಟೊತ್ತಿ ರೆಡಿ ಆಗಲ್ಲ
ನೋಡಿ, ಮಧ್ಯೆ ಮಧ್ಯೆ ಈಗೊಂದು photo. Energetic.
Congratulations, Tashi Delek, Madam Gayatri.
Thank you.
You have almost done thirty-five percent of the hike. And about after twenty minutes you will reach up there in cafeteria.
ಈಗ ಕಾಣ್ತಾ ಇದೆ ಟೈಗರ್ ನೆಸ್ಟ್. ಅವಾಗ ಎಷ್ಟು ಡಿಸ್ಟೆನ್ಸ್ ಅನಿಸ್ತಿತ್ತಲ್ಲ, ಕೆಫೆಟೇರಿಯಾ ನೋಡಿದ ತಕ್ಷಣ ಮತ್ತು ಖುಷಿ. ಈ ಟೈಗರ್ ನೆಸ್ಟ್ಗೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋದೇ ಒಂದು ಖುಷಿ. ಇನ್ನು ಉಳಿದ ಭಾಗ ಮುಂದಿನ ವೀಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.